ನಟ ಶಿವರಾಜ್ಕುಮಾರ್ ಅವರು ಸಹೋದರ ಅಪ್ಪು ಕಳೆದುಕೊಂಡು ತುಂಬಾನೇ ಸೊರಗಿ ಹೋಗಿದ್ದಾರೆ. ಬಹಳಷ್ಟು ವೇದಿಕೆಗಳಲ್ಲಿ ಅಪ್ಪು ನೆನೆದು ಕಣ್ಣೀರು ಹಾಕಿದ್ದಾರೆ ಶಿವಣ್ಣ. ಅಪ್ಪು ಅವರನ್ನ ಕಳೆದುಕೊಂಡ ಅವರ ಇಬ್ಬರು ಹೆಣ್ಣು ಮಕ್ಕಳಿಗೆ ತಂದೆಯಂತೆ ಬೆಂಬಲವಾಗಿ ನಿಂತಿದ್ದಾರೆ ಶಿವಣ್ಣ. ಇದೀಗ ಇದ್ದಕ್ಕಿದ್ದಂತೆ ಅಪ್ಪು ಹಿರಿಯ ಮಗಳು ಶಿವಣ್ಣ ಅವರ ಬಗ್ಗೆ ಹೇಳಿದ ಆ ಒಂದು ಮಾತಿಗೆ ಭಾವುಕರಾಗಿದ್ದಾರೆ. ಹಾಗಾದ್ರೆ ದೊಡ್ಡಪ್ಪ ಶಿವಣ್ಣ ಬಗ್ಗೆ ಧೃತಿ ಹೇಳಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಮೊನ್ನೆ ತಾನೇ ಫಾದರ್ಸ್ ಡೇ ಇದ್ದ ಕಾರಣ ಅಪ್ಪು ಅವರ ಹಿರಿಯ ಮಗಳಾದ ಧೃತಿ ತಮ್ಮ ತಂದೆ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆದು ಭಾವುಕರಾಗಿದ್ದಾರೆ. ಅಪ್ಪ, ನಿಮ್ಮನ್ನ ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತೇನೆ. ನಿಮ್ಮ ಮಾತುಗಳೇ ನನಗೆ ಸ್ಫೂರ್ತಿಯಾಗಿರುತ್ತವೆ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ಮಿಸ್ you ಎಂದಿದ್ದಾರೆ. ಇನ್ನು ಶಿವಣ್ಣ ಹಾಗೂ ರಾಘಣ್ಣನಿಗೆ ಫಾದರ್ಸ್ ಡೇ ಶುಭಾಶಯಗಳನ್ನು ತಿಳಿಸಿರುವ ಧೃತಿ, ಶಿವಣ್ಣ ಹಾಗೂ ರಾಘಣ್ಣ ಅಪ್ಪನ ಸ್ಥಾನ ತುಂಬಿದ್ದಾರೆ. ಅವರ ಪ್ರೀತಿಯನ್ನ ವಿವರಿಸಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ಪಡೆದ ನಾವುಗಳೇ ಧನ್ಯ ಎಂದಿದ್ದಾರೆ. ಧೃತಿ ಅವರ ಈ ಮಾತು ಕೇಳಿ ಶಿವಣ್ಣ ಭಾವುಕರಾಗಿದ್ದು, ಆ ದೇವರು ನಿನ್ನ ಹಾಗೂ ವಂದಿತಾನ ಚೆನ್ನಾಗಿಟ್ಟಿರಲಿ ಮಗಳೇ, ಅಪ್ಪು ಮೇಲಿನಿಂದ ನಿಮ್ಮನ್ನ ಆಶೀರ್ವಾದಿಸುತ್ತಾನೆ ಅಂತ ಭಾವುಕರಾಗಿ ಮಾತನಾಡಿದ್ದಾರೆ. ಶಿವಣ್ಣ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.